ಪುಟ್ಟ ಕಂದನ ಹೊಟ್ಟೆಯಲ್ಲಿದ್ದ ಮಗುವನ್ನು ಹೊರತೆಗೆದ ಕಿಮ್ಸ್ ಆಸ್ಪತ್ರೆ ವೈದ್ಯರು. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಪ್ರಪಂಚದಲ್ಲೇ ಅಪರೂಪದ ಮಗು ಜನನವಾಗಿತ್ತು. ಜನನವಾಗಿ ಮಗುವಿನ ಆರೋಗ್ಯ ತಪಾಸಣೆ ಮಾಡುವಾಗ ಆಗಸ್ಟ್ ಹದಿನಾಲ್ಕರಂದು ಕಂದನ ಹೊಟ್ಟೆಯಲ್ಲಿ ಇನ್ನೊಂದು ಮಗು ಇದೆ ಎಂಬುದು ಪತ್ತೆಯಾಗಿತ್ತು. ಈಗ ಕಿಮ್ಸ್ ಆಸ್ಪತ್ರೆ ವೈದ್ಯರು ಈಗ ಹಸುಕೂಸಿನ ಹೊಟ್ಟೆಯಲ್ಲಿದ್ದ ಇನ್ನೊಂದು ಮಗುವನ್ನು ಹೊರ ತೆಗೆದಿದ್ದಾರೆ ಎಂದು ಕಿಮ್ಸ್ ಆಸ್ಪತ್ರೆ ನಿರ್ದೇಶಕರಾದ ಡಾಕ್ಟರ್ ಈಶ್ವರ್ ಹೊಸ್ಮನಿ ಅವರು ತಿಳಿಸಿದ್ದಾರೆ. ಗುರುವಾರ ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಮಾತನಾಡಿದ ಅವರು, ಸೆಪ್ಟೆಂಬರ್ ಇಪ್ಪತ್ತ್ಮೂರಕ್ಕೆ ಕುಂದಗೋಳ ಮೂಲದ ಮಹಿಳೆಯೊಬ್ಬರು ಕಿಮ್ಸ್ ಆಸ್ಪತ್ರೆಗೆ ತಾಯಿ ಮತ್ತು ಮಕ್ಕಳ ವಿಭಾಗದಲ್ಲಿ ಎರಡನೇ ಹೆರಿಗೆಗಾಗಿ ದಾಖಲಾಗಿದ್ದರು. ಆ ತಾಯಿಗೆ ಗಂಡು ಮಗು ಜನನವಾಗಿತ್ತು. ಆಗ ಮಗುವನ್ನು ಪರೀಕ್ಷೆ ಮಾಡಿದಾಗ ಗೊತ್ತಾಗಿತ್ತು, ಆ ಮಗುವಿನೊಳಗೆ ಮತ್ತೊಂದು ಮಗು ಇರುವುದು ಪತ್ತೆಯಾಗಿತ್ತು. ಆಗ ಇಡೀ ಕಿಮ್ಸ್ ಆಸ್ಪತ್ರೆಯ ವೈದ್ಯರೇ ಆಶ್ಚರ್ಯಪಟ್ಟಿದ್ದರು. ಇದು ಪ್ರಪಂಚದ ಅಪರೂಪದ ಘಟನೆ ಕೂಡ. ಮಗುವಿನಲ್ಲಿ ಮಗು ಇನ್ನೊಂದು ಆಪರೇಷನ್ ಮಾಡಿದ್ದಾರೆ. ಆಗ ಭ್ರೂಣ ತೆಗೆದಿದ್ದಾರೆ. ಗೊತ್ತಾಗಿದ್ದು ತಲೆ ಹೃದಯ ಇರುವುದಿಲ್ಲ ಎಂಬುದು. ಆದರೆ ಬೆನ್ನು ಹುರಿ ಇದೇ ಚರ್ಮ ಅಂಟಿಕೊಂಡಿತ್ತು. ಕೈ ಕಾಲು ಇದ್ದವು, ಕರುಳು ಕತ್ತು ಇತ್ತು. ಚಿಕ್ಕ ಮಕ್ಕಳ ಶಸ್ತ್ರಚಿಕಿತ್ಸಾ ವಿಭಾಗದಲ್ಲಿ P M S S Y ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ರಾಜಶಂಕರ್ ಎಸ್ ನೇತೃತ್ವದಲ್ಲಿ ನಲವತ್ತೈದು ನಿಮಿಷಗಳವರೆಗೆ ಶಸ್ತ್ರಚಿಕಿತ್ಸೆ ಮಾಡಿ ಮಗುವಿನಲ್ಲಿದ್ದ ಮಗುವನ್ನು ಹೊರ ತೆಗೆದಿದ್ದಾರೆ. ಈಗ ಹುಟ್ಟಿದ ಕೂಸು ಸುರಕ್ಷಿತವಾಗಿದೆ ಎಂದು ಕಿಮ್ಸ್ ಆಸ್ಪತ್ರೆ ನಿರ್ದೇಶಕರಾದ ಡಾಕ್ಟರ್ ಈಶ್ವರ್ ಹೊಸಮನಿ ಅವರು ತಿಳಿಸಿದ್ದಾರೆ.
ಶಸ್ತ್ರಚಿಕಿತ್ಸಾ ಮುಖ್ಯಸ್ಥರು ಡಾಕ್ಟರ್ ರಾಜಶಂಕರ್ ಅವರು ನಿನ್ನೆ ಶಸ್ತ್ರಕ್ರಿಯೆ ಮಾಡಿ ಆ ಗಡ್ಡೆಯನ್ನು ಮೂರರಿಂದ ಮೂರುವರೆ ಸೆಂಟಿಮೀಟರ್ ಗಡ್ಡೆಯನ್ನು ತೆಗೆದಿದ್ದಾರೆ. ಅದರಲ್ಲಿ ಯಾವುದೇ ಜೈವಿಕ ಅಂಶಗಳಿಲ್ಲ. ಅದನ್ನು ನಾವು ಹೆಚ್ಚಿನ ಪರೀಕ್ಷೆಗಾಗಿ ಪೆಥಾಲಜಿ ವಿಭಾಗಕ್ಕೆ ಅನಾಲಿಸಿಸ್ ಆಗಿ ಕಳಿಸ್ತೀವಿ. ಅದರಿಂದ ಅದರಲ್ಲಿ ಯಾವ್ಯಾವ ಅಂಶವಿದೆ, ಮಗುವಿಂದು ಹೊಟ್ಟೆ ಇರ್ಬೋದು, ಜಠರ ಇರ್ಬೋದು, ಕೂದಲುಗಳಿರ್ಬೋದು, ಹಲ್ಲಿನ ಅಂಶ ಇರ್ಬೋದು ಅಥವಾ ಎಲುಬಿನ ಅಂಶ ಇರ್ಬೋದು, ಇವೆಲ್ಲ ಯಾರಿದ್ರೆ ಮೈಕ್ರೋಸ್ಕೋಪಿಕ್ ಮುಖಾಂತರ ಕಂಡುಹಿಡಿತೀವಿ.